IPL ನ ಪ್ರತಿ ಪಂದ್ಯದ ಹೈಲೈಟ್ಸ್, ಇನ್ಸೈಟ್ಸ್, ಅಪ್ಡೇಟ್ಸ್ ಗಳನ್ನ ನಿಮ್ಮ ಮುಂದೆ ಕೊಡುವಂತಹ IPL ಡಗೌಟ್ಗೆ ಸ್ವಾಗತ. ಪಂದ್ಯ ಡೆಲ್ಲಿಗೆ ಬಹಳ ಕ್ರೂಷಿಯಲ್ ಆಗಿದ್ದಂತ ಪಂದ್ಯ, ಅಷ್ಟೇ ಕ್ರೂಷಿಯಲ್ SRHಗೂ ಆಗಿತ್ತು. ಆದ್ರೆ ಅವೆರಡನ್ನೂ ಕೂಡ ಕೇರ್ ಮಾಡ್ದೇನೆ ಮಳೆ ಆ ಪಂದ್ಯವನ್ನ ಸ್ಟಾಪ್ ಮಾಡ್ತು. ಆದ್ರೆ ಆ ಪಂದ್ಯದಿಂದ ದೊಡ್ಡ ಮೈನಸ್ ಆಗಿದ್ದು ಡೆಲ್ಲಿಗೆ. ಆದ್ರೆ ಇದ್ದಿದ್ರಲ್ಲಿ ಇಷ್ಟಾದ್ರೂ ಸಿಕ್ತಲ್ಲ ಅಂತ ಅನ್ಕೊಂಡು ಡೆಲ್ಲಿ ಖುಷಿ ಪಡುವಂತ ಪರಿಸ್ಥಿತಿ. ಇನ್ನೊಂದು ಪಂದ್ಯ ಇವತ್ತಿನದ್ದು ಬಹಳ ಡಿಸೈಡರ್ ಆಗಿರುವಂತ ಪಂದ್ಯ. ಇವತ್ತಿನ ಪಂದ್ಯ GT versus MI. ನೆನೆ ಪಂದ್ಯದಿಂದ ಆಗಿದ್ದಂತಹ ಏನು ಪಾಯಿಂಟ್ಸ್ ಟೇಬಲ್ ಅಲ್ಲಿ ಹಾಗೆ ಇವತ್ತಿನ ಸೀಸನ್ ಆದಂತಹ ಚೇಂಜಸ್ ಏನು ಅನ್ನೋದನ್ನ ಹೇಳ್ತೀನಿ. ಇವತ್ತಿನ ಪಂದ್ಯ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಕೂಡ ಹೇಳ್ತೀನಿ. ಇದು IPL dugout. So ಇಲ್ಲಿ ಪಂದ್ಯದ ಸಮರಿನ ಪ್ರತಿದಿನ ಕೊಡ್ತಾ ಇದ್ದೀನಿ ನಿಮಗೆ. ನಿನ್ನೆ ಪಂದ್ಯದ ಸಮರಿನ ಕೊಡೋದಕ್ಕೆ ಪೂರ್ತಿ ಪಂದ್ಯ ನಡೆದೇ ಇಲ್ಲ. DC batting ಅನ್ನ ಆಯ್ಕೆ ಮಾಡಿಕೊಂಡು, ಅಂದ್ರೆ pat Cummins ಟಾಸ್ ಅನ್ನ ಗೆದ್ದು ಅವ್ರು ಬೌಲಿಂಗ್ ಆಯ್ಕೆ ಮಾಡ್ಕೊಂಡ್ರು. DC batting ಇಳಿಬೇಕಾಯ್ತು. ಆದ್ರೆ ಬ್ಯಾಟಿಂಗ್ ಇಳಿದಂತ DC ಆರಂಭದಲ್ಲಿ ಅದ್ಯಂತ ಕೊಲ್ಯಾಪ್ಸ್ ಆಯ್ತು ಅಂತ ಹೇಳಿದ್ರೆ, ಸಂಪೂರ್ಣ ಕರುಣ್ ನಾಯರ್ 0ಗೆ ಔಟ್ ಆಗೋದ್ರು. ಮೊದಲ ಬಾಲ್ಗೆನೆ ಔಟ್ ಆಗಿ ಹೋಗ್ತಾರೆ ಕರುಣ್ ನಾಯರ್. ಅದಾದ್ಮೇಲೆ ಫಾಫ್ ಡುಪ್ಲೆಸಿ 3 ರನ್ ಹೊಡೆದು ಔಟ್ ಆಗ್ತಾರೆ. ಅದಾದ್ಮೇಲೆ ಅಭಿಷೇಕ್ ಪೋರೆಲ್ 8 ರನ್ನಿಗೆ ಔಟ್ ಆಗ್ತಾರೆ. ಅದಾದ್ಮೇಲೆ KL Rahul 10 ರನ್ನಿಗೆ ಔಟ್ ಆಗ್ತಾರೆ. ಅದಾದ್ಮೇಲೆ ಬಂದಂತ ಕ್ಯಾಪ್ಟನ್ axar patel 6 ರನ್ನಿಗೆ ಔಟ್ ಆಗ್ತಾರೆ. ಅಂದ್ರೆ ತಂಡದ 5 ಪ್ರಮುಖ ವಿಕೆಟ್ಗಳು 30 ರನ್ ಆಗೋಷ್ಟ್ರಲ್ಲೇ ಮುಗಿದೋಗಿರ್ತವೆ. ಇನ್ನೇನ್ ಡೆಲ್ಲಿ 49, ಬೆಂಗಳೂರಿನ ಲೋಯೆಸ್ಟ್ ಟೋಟಲ್ ಏನಿದೆ IPL ಅಲ್ಲಿ, ಅದ್ರ ಹತ್ರಕ್ಕೆ ಹೋಗ್ತಾ ಇದ್ದಾರೆ ಏನೋ ಅಂತ ಅನ್ನಿಸ್ದಾಗ ಕ್ರೀಸ್ ಕಚ್ಕೊಂಡು ಆಡಿದ್ದು ಟ್ರಿಸ್ಟನ್ ಸ್ಟಬ್ಸ್ ಹಾಗೆ ವಿಪ್ರಾಜ್ ನಿಗಮ್. ಜೊತೆಗೆ ಅಶುತೋಷ್ ಶರ್ಮಾ ಕೊನೆಯಲ್ಲಿ ಸ್ಫೋಟಕವಾದಂತ ಆಟ, ತಮ್ಮ ಶೈಲಿಯ ಆಟವನ್ನು ಆಡಿದ್ರಿಂದ ಡೆಲ್ಲಿ 123 ರನ್, 133 ರನ್ ಟಾರ್ಗೆಟ್ ಅನ್ನ ಕೊಡೋದಕ್ಕೆ ಸಾಧ್ಯ ಆಯ್ತು. ಈ ಪಂದ್ಯದಲ್ಲಿ ಏನು ಡೆಲ್ಲಿನ ಸೋಲ್ಸ್ಬಿಟ್ವಿ ಸನ್ ರೈಸರ್ಸ್, ನಮಗೂ ಒಂದು ಚಾನ್ಸ್ ಇದೆ, ನೋಡೋಣ ಕ್ವಾಲಿಫೈ ಆಗೋದಕ್ಕೆ ಮುಂದಿನ ಎಲ್ಲ ಪಂದ್ಯಗಳನ್ನ ಅದ್ಭುತವಾಗಿ ಗೆಲ್ಲೋಣ. ಯಾಕೆಂದ್ರೆ SRH ಒಳ್ಳೆ ರನ್ ರೇಟ್ ಅಲ್ಲಿ ಗೆಲ್ಲುವಂತ ಸಾಧ್ಯತೆ ಕೂಡ ಇತ್ತು. ಯಾಕೆಂದ್ರೆ SRH ನ ಬ್ಯಾಟಿಂಗ್ ಹಂಗಿದೆ, ಬ್ಯಾಟಿಂಗ್ ಡೆಪ್ತ್ ಹಂಗಿದೆ. ಇಶಾನ್ ಕಿಶನ್ ಆರಂಭದಿಂದಾನೇ ಸೆಂಚುರಿ ಹೊಡೆದ Ishan Kishan, Travis Head, Abhishek Sharma, Heinrich Klaasen, Aniket Verma, ಎಂತ ಬ್ಯಾಟಿಂಗ್ ನ ಏನು ದೈತ್ಯರಿದ್ದಾರೆ ಬ್ಯಾಟಿಂಗ್ ಅಲ್ಲಿ. ಸೊ ಈ ಬ್ಯಾಟಿಂಗ್ ಇಟ್ಕೊಂಡು SRH ಒಂದು ಲಾಸ್ಟ್ ಹೋಪ್ ಇಟ್ಕೊಂಡಿತ್ತು, ನಾವು ಈ ಪಂದ್ಯನ ಗೆದ್ರೆ ಕ್ವಾಲಿಫೈ ಆಗೋದಕ್ಕೆ ಯೋಚನೆ ಮಾಡೋಣ, ಒಂದು ಮ್ಯಾಕ್ಸಿಮಮ್ ಎಫರ್ಟ್ ಹಾಕೋಣ, ಒಳ್ಳೆ ರನ್ ರೇಟ್ ಅಲ್ಲಿ ಎಲ್ಲ ಪಂದ್ಯಗಳನ್ನ ಗೆದ್ಕೊಂಡು ಹೋಗೋಣ ಅಂತ. ಹೇಗೆ KKRಗೆ ಒಂದು ಚಾನ್ಸ್ ಇದೆಯೋ ಹಾಗೆ SRH ಕೂಡ ಕಳೆದ ಬಾರಿಯ ಹಾಲಿ ಚಾಂಪಿಯನ್ ರೀತಿ ರನ್ನರ್ ಅಪ್ ಕೂಡ ಯೋಚನೆ ಮಾಡ್ತಾ ಇತ್ತು, ಈ ಪಂದ್ಯ ಗೆಲ್ಲೋಣ ಅಂತ. ಆದ್ರೆ ಮಳೆ SRH ಕೈಯಿಂದ ಪಂದ್ಯವನ್ನ ಕಿತ್ಕೊಳ್ತು. ಇನ್ನೊಂದ್ ಕಡೆ ಡೆಲ್ಲಿಗೆ ಒಂದು ಪಾಯಿಂಟ್ ಸಿಕ್ತು. ಡೆಲ್ಲಿ ಎರಡು ಪಂದ್ಯನ ಗೆದ್ಕೊಳ್ಳೋಣ, ಎರಡು ಪಾಯಿಂಟ್ ಅನ್ನ ಪಡ್ಕೊಳ್ಳೋಣ ಪಂದ್ಯ ಗೆದ್ದು ಅಂತ ಅನ್ಕೊಂಡಿತ್ತು. ಆದ್ರೆ ಡೆಲ್ಲಿಗೆ ಸಿಕ್ಕಿದ್ದು ಒಂದು ಪಾಯಿಂಟ್. ಹಾಗಾಗಿ ಈ ಪಂದ್ಯ ಬಹಳ ಕ್ರೂಷಿಯಲ್ ಆಗಿದೆ. ಡೆಲ್ಲಿ ಈ ಸೀಸನ್ ಆರಂಭದಿಂದಾನೇ ಪಾಯಿಂಟ್ಸ್ ಟೇಬಲ್ ಅಲ್ಲಿ ನಂಬರ್ 1 ಅಲ್ಲಿ ಆರಾಮ ಕೂತ್ಕೊಂಡು ಬಂದಿತ್ತು. ಆದ್ರೆ ಅದಾದ್ಮೇಲೆ ಡೆಲ್ಲಿ ನಿಧಾನಕ್ಕೆ ಈ ಕನ್ಸಿಕ್ಯೂಟಿವ್ ಎರಡು ಮ್ಯಾಚ್ ಅನ್ನ ಸೋತು ಮೂರನೇ ಮ್ಯಾಚ್ ಅಲ್ಲಿ ಸ್ಥಗಿತ ಆಗಿದ್ರಿಂದ ಒಂದು ಪಾಯಿಂಟ್ ತಗೊಂಡಿದೆ. ಸೊ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಸಿಕ್ಕಾಪಟ್ಟೆ ಏರ್ಪೇರ್ ಆಗ್ತಾ ಇದೆ. ಇದು ನಿಜಕ್ಕೂ DCಗೆ ಮುಂದಿನ ಹಾದಿ ಕಠಿಣ ಆಗ್ತಾ ಇದೆಯಾ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ರೇಸಲ್ಲಿ ಇರುವಂತದ್ದು ಈಗಾಗಲೇ RCB top ಅಲ್ಲಿ ಇದ್ದಾರೆ. 8 ಗೆದ್ದು 11ರಲ್ಲಿ 8 ಗೆದ್ದು 16 ಪಾಯಿಂಟ್ ಅನ್ನ ಜೇಬಲ್ಲಿ ಇಟ್ಕೊಂಡು ಆಲ್ಮೋಸ್ಟ್ ಕ್ವಾಲಿಫೈ ಅನ್ನೋ ತರ ಆಗಿದ್ದಾರೆ. ಇನ್ನು ಒಂದ್ ಗೆದ್ರೆ ಸಾಕು, ಆರಾಮ ಕ್ವಾಲಿಫೈ ಆಗ್ತೀವಿ. ಎರಡ್ ಗೆದ್ರೆ 1 2 ಅಲ್ಲಂತೂ ಒಂದ್ಗೆ ಟಾಪ್ 1 ಅಲ್ಲೇ ಇರ್ತೀವಿ ಅನ್ನೋ ತರ. ಹೀಗಿರುವ ಸ್ಥಿತಿಯಲ್ಲಿ DCಗೆ ಇದು ಸಂಕಷ್ಟ. ಯಾಕೆಂದ್ರೆ 11ರಲ್ಲಿ 6 ಗೆದ್ದು ಕೇವಲ 13 ಪಾಯಿಂಟ್ ಅನ್ನ ಇಟ್ಕೊಂಡಿದ್ದಾರೆ. ಇನ್ನಿರುವಂತ 3 ಪಂದ್ಯಗಳಲ್ಲಿ 3 ಗೆಲ್ಲಬೇಕು ಅನ್ನೋ ಸ್ಥಿತಿಲಿ ಎರಡನ್ನಂತೂ ಗೆಲ್ಲಲೇಬೇಕು ಮಸ್ಟು. ಯಾಕೆಂದ್ರೆ 17 ಪಾಯಿಂಟ್ ಆಗುತ್ತೆ, 16ಕ್ಕಿಂತ ಹೆಚ್ಚು ಪಾಯಿಂಟ್ ತಗೊಳ್ಳೇಬೇಕು, 17 ತಗೊಳ್ಳೇಬೇಕಾಗುತ್ತೆ. ಯಾಕೆಂದ್ರೆ ರೇಸಲ್ಲಿ GT MI ಇರೋದ್ರಿಂದ, ಪಂಜಾಬ್ ಕಿಂಗ್ಸ್ ಕೂಡ ಈ ಮೂರು ರೇಸಲ್ಲಿ ಇರೋದ್ರಿಂದ DC ಇವ್ರು 3ಕ್ಕಿಂತ ಮೇಲ್ ಹೋಗ್ಬೇಕು ಅಂದ್ರೆ ಮುಂದಿನ 3 ಪಂದ್ಯಗಳನ್ನ ಗೆಲ್ಬೇಕಾದಂತ ಅನಿವಾರ್ಯತೆ. ಇನ್ನು ಇವತ್ತಿನ ಪಂದ್ಯ ಬಹಳ ಪ್ರಮುಖವಾಗಿ ಇವತ್ತಿನ ಪಂದ್ಯದಲ್ಲಿ ಸುದ್ದಿ ಆಗ್ತಾ ಇರುವಂತದ್ದು MI versus GT. ಇವೆರಡೂ ಕೂಡ ಹೆಂಗಿದೆ ಅಂದ್ರೆ ಆರೆಂಜ್ ಕ್ಯಾಪ್ ಅಲ್ಲಿ ಸೂರ್ಯಕುಮಾರ್ ಯಾದವ್ ಹಾಗೆ ಸಾಯಿ ಸುದರ್ಶನ್ ಪೈಪೋಟಿಲಿದ್ದಾರೆ. ಇನ್ನು ಆರೆಂಜ್ ಕ್ಯಾಪ್ ಅಲ್ಲಿ ಟಾಪ್ 5 ಅಲ್ಲಿ ಅಂದ್ರೆ ಹೈಯೆಸ್ಟ್ ರನ್ ಸ್ಕೋರರ್ಸ್ ಅಲ್ಲಿ ಟಾಪ್ 5 ಅಲ್ಲಿ ಇರೋದು ಸಾಯಿ ಸುದರ್ಶನ್, ಶುಭ್ಮನ್ ಗಿಲ್, ಜೋಸ್ ಬಟ್ಲರ್, 3 ಜನ ಬರ್ತಾರೆ. ಸೊ ಹಂಗಾಗಿ ಇಷ್ಟು ಅದ್ಭುತವಾಗಿ ಬ್ಯಾಟಿಂಗ್ ಏನು ಲೈನ್ ಅಪ್ ಇರುವಂತ GT, MI ಕೂಡ ಅದ್ಭುತವಾದ ಬ್ಯಾಟಿಂಗ್ ಲೈನ್ ಅಪ್. ರಾಯನ್ ರಿಕೆಲ್ಟನ್ ಚೆನ್ನಾಗಿ ಆಡ್ತಾ ಇದ್ದಾರೆ, Rohit Sharma ಫಾರ್ಮಿಗೆ ಬಂದಿದ್ದಾರೆ. ಸೊ ಈ ಹಾರ್ದಿಕ್ ಪಾಂಡ್ಯ ಕೂಡ ಚೆನ್ನಾಗಿ ಬ್ಯಾಟ್ ಮಾಡ್ತಾರೆ. ಎಲ್ಲರೂ ಕೂಡ ಅಂದ್ರೆ ಇಲ್ಲಿ ಸೂರ್ಯಕುಮಾರ್ ಯಾದವ್, ತಿಲಕ್ ವರ್ಮಾ ಅವರು ಇವರು ಅಂತಲ್ಲ, ಎಲ್ಲರೂ ಕೂಡ ಅದ್ಭುತವಾಗಿ ಬ್ಯಾಟ್ ಮಾಡ್ತಾ ಇದ್ದಾರೆ. ಸೊ ಕಂಟಿನ್ಯೂಸ್ ಆಗಿ 5 ಮ್ಯಾಚ್ ಗಳನ್ನ ಗೆದ್ಕೊಂಡ್ ಬಂದಿರುವಂತ ಮುಂಬೈ ಗೆದ್ದೆ ಗೆಲ್ತೀವಿ ಅನ್ನುವಂತ ಜೋಶಲ್ಲಿದೆ. ಇನ್ನೊಂದ್ ಕಡೆ ಕನ್ಸಿಸ್ಟೆನ್ಸಿ ಅಂತ ಹೇಳಿದ್ರೆ GT ಅನ್ನೋ ರೀತಿಲಿ ಇರುವಂತ GT ಗೆಲ್ತಾರೆ ಅನ್ನೋ ರೀತಿಲಿದ್ದಾರೆ. ಇವರು ಪರ್ಪಲ್ ಕ್ಯಾಪ್ ಅಲ್ಲಿ ಕೂಡ ಪೈಪೋಟಿ ಇದೆ. ಇನ್ನು ಏನು ಟ್ರೆಂಟ್ ಬೋಲ್ಟ್ 16 ವಿಕೆಟ್ ತಗೊಂಡಿದ್ದಾರೆ, Prasidh Krishna 19 wicket. So Trent Boult ಕೂಡ 4-5ನೇ ಸ್ಥಾನದಲ್ಲಿದ್ದಾರೆ, ಪೈಪೋಟಿಲಿ ಇದ್ದಾರೆ. ಹೇಜಲ್ವುಡ್ 18 ಇದ್ರೆ ಏನು ಪ್ರಸಿದ್ಧ ಕೃಷ್ಣ 19 ವಿಕೆಟ್ ಇದ್ದಾರೆ. ಸೊ ಹಾಗಾಗಿ ಒಂಥರ RCB ಇಂದ ಹೇಜಲ್ವುಡ್, Virat Kohli ಇದ್ರೆ, ಇಲ್ಲಿ ಗುಜರಾತ್ ಇಂದ ಸಾಯಿ ಸುದರ್ಶನ್ ಹಂಗೆ ಪ್ರಸಿದ್ಧ ಕೃಷ್ಣ ನಮ್ಮ ಕನ್ನಡಿಗ ಇರೋದು. ಇಲ್ಲಿ ಪರ್ಪಲ್ ಆರೆಂಜ್ ಕ್ಯಾಪ್ ಪೈಪೋಟಿ ಜೊತೆಗೆ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಟಾಪ್ ಆಗೋದಕ್ಕೆ ಪೈಪೋಟಿ ಇದೆ. ಯಾಕೆಂದ್ರೆ ಇಲ್ಲಿ ಪಾಯಿಂಟ್ಸ್ ಟೇಬಲ್ ನೋಡ್ತಾ ಇದ್ರೆ MI 11ರಲ್ಲಿ 7 14 ಪಾಯಿಂಟ್ ತಗೊಂಡಿದೆ. ಅಂದ್ರೆ 11 ಮ್ಯಾಚ್ ಅಲ್ಲಿ 7 ಗೆದ್ದು 14 ಪಾಯಿಂಟ್, GT 10ರಲ್ಲೇ 7 ಗೆದ್ದು 14 ಪಾಯಿಂಟ್ ಅಂತ ತಗೊಂಡಿದ್ದಾರೆ. ಇವರಿಬ್ಬರಲ್ಲಿ ಯಾರು ಗೆದ್ರು ಕೂಡ ಈಗ 8 ಗೆಲುವಾಗುತ್ತೆ. ಸೊ 16 ಪಾಯಿಂಟ್ ಆಗುತ್ತೆ. ಇವರಿಬ್ರು ಕೂಡ RCBಗಿಂತ ರನ್ ರೇಟ್ ಅಲ್ಲಿ ಚೆನ್ನಾಗಿದ್ದಾರೆ. ಮುಂಬೈ ಅಂತೂ 1+ ರನ್ ರೇಟ್ ಇದೆ, GT 0.8 ಇದೆ. ಸೊ ಹಾಗಾಗಿ ಇವರಿಬ್ಬರಲ್ಲಿ ಯಾರು ಗೆದ್ರು ಕೂಡ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಟಾಪ್ ಅಲ್ಲಿ ಕೂತ್ಕೋತಾರೆ, RCB ಕೆಳಗ್ ಬರುತ್ತೆ. ಸೊ ಹಾಗಾಗಿ ಇದು ಪಾಯಿಂಟ್ಸ್ ಟೇಬಲ್ ಅಲ್ಲಿ ನಂಬರ್ 1 ಆಗೋ ರೇಸ್ ಜೊತೆಗೆ ಆರೆಂಜ್ ಕ್ಯಾಪ್ ಪರ್ಪಲ್ ಕ್ಯಾಪ್ ನ ರೇಸ್ ಕೂಡ. ಹಾಗಾಗಿ ಇವತ್ತಿನ ಪಂದ್ಯ ಡಿಸೈಡರ್, ಬಹಳ ರೋಚಕವಾಗಿರುವಂತಹ ಪಂದ್ಯ, ಭಾರಿ ನಿರೀಕ್ಷೆ ಮೂಡಿಸಿರುವಂತಹ ಪಂದ್ಯ, RCB ಕೂಡ ಕಾದು ನೋಡ್ತಾ ಇರುವಂತ ಪಂದ್ಯ. ಈ ಪಂದ್ಯದಲ್ಲಿ RCBಗೆ ಯಾರು ಗೆದ್ರು ಯಾರು ಸೋತ್ರು ಏನು ಮ್ಯಾಟರ್ ಆಗಲ್ಲ. ಯಾಕೆಂದ್ರೆ RCBಗೆ ಉಳಿದಿರುವಂತ 3 ಪಂದ್ಯಗಳಲ್ಲಿ ಒಂದನ್ನು ಗೆದ್ಕೊಂಡ್ರಂತೂ ಆರಾಮಾಗಿ ಏನು ಪಾಯಿಂಟ್ಸ್ ಟೇಬಲ್ ಟಾಪ್ 4 ಅಲ್ಲಿ ಫಿಕ್ಸ್ ಆಗ್ಬಿಡ್ತಾರೆ. ಎರಡನ್ನ ಗೆದ್ಕೊಂಡ್ರಂತೂ 1 or 2 ಅಲ್ಲಿ ಒಂದರಲ್ಲಿ ಇರ್ತಾರೆ. ಸೊ ಹಾಗಾಗಿ RCB cool and calm ಆಗಿ ಟೆನ್ಷನ್ ಇಲ್ದೇನೆ ಮುಂದಿನ ಪಂದ್ಯ 9, ಅದೇ ನಾನು ನಿನ್ನೆ ಕೂಡ ಹೇಳಿದ್ದೆ, ಮೇ 9ಕ್ಕೆ LSG ವಿರುದ್ಧ ಈ ಪಂದ್ಯವನ್ನ ಎಕಾನಾ ಸ್ಟೇಡಿಯಂದ, ಲಕ್ನೋದ ಎಕಾನಾ ಸ್ಟೇಡಿಯಂನ ಪಂದ್ಯವನ್ನ ಗೆದ್ರೆ RCB ಈ ಸೀಸನ್ನ 7ಕ್ಕೆ 7 ಅವೇ ಪಂದ್ಯಗಳನ್ನ ಗೆದ್ದಂತಹ ಇಡೀ 18 ಸೀಸನ್ಗಳ ಮೊದಲ ತಂಡ ಆಗುತ್ತೆ. ಒಂದು ಹೊಸ ದಾಖಲೆ ಕೂಡ ಬರೆಯುತ್ತೆ. ಗೊತ್ತಿಲ್ಲ, RCB ಕೂಡ ಸಖತ್ತಾಗಿ ಆಡ್ತಾ ಇದ್ದಾರೆ, ಯಾವುದೇ ಡೌಟ್ ಇಲ್ಲ. ಹಾಗಾಗಿ ಇನ್ನೂ ಸಖತ್ತಾಗಿ ಆಡ್ಲಿ. ಇದು IPL ನ ಪ್ರತಿ ಪಂದ್ಯಗಳ ಹೈಲೈಟ್ಸ್ ಹಾಗೆ ಅಪ್ಡೇಟ್ಸ್ ಹಾಗೆ ಒಂದಷ್ಟು ಇನ್ಸೈಟ್ಸ್ ಗಳನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನ. ನೋಡ್ತಾ ಇರಿ Oneindia Kannada.
Subscribe to One India and never miss an update.